Hi, hello, good morning, welcome back to my YouTube channel. ಇವತ್ತು ರಜಾ ಇರೋದ್ರಿಂದ ಸ್ವಲ್ಪ ಕೆಲಸ ಲೇಟ್. ಬ್ರೇಕ್ಫಾಸ್ಟ್ ಬಂದು ಬಟಾಣಿ ಅಕ್ಕಿ ಲೆಮನ್ ಚಿತ್ರಾನ್ನ ಮಾಡಿದ್ದೆ. ಏ, ಫ್ಯಾನ್ ಆಫ್ ಮಾಡು, ನಾನು ಕಸ ಗುಡಿಸ್ತಾ ಇದ್ದೀನಿ. ಆಫ್ ಮಾಡು. ಒಂದೊಂದು ಗೋಳು. ಕಸ ಗುಡಿಸ್ತಾ ಇದ್ದೀನಿ ನೋಡ್ರಿ, ಹೆಂಗೆ ಆನ್ ಮಾಡೋರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಓಕೆನಾ? ಮಿಷಿನ್ ಹಾಕಿದ್ದೀನಿ, ಬಟ್ಟೆ ಒಗ್ದಿರೋದು ಒಣಗಾಕಬೇಕು, ಇನ್ನು ರನ್ ಆಗ್ತಾ ಇದೆ. ಸೊ ಒಂದು ರಾಶಿ ಕೆಲಸ ಇದೆ. ಇನ್ನೂ ಪಾತ್ರೆ ಎಲ್ಲ ತೊಳೆದಿಲ್ಲ, ಪಾತ್ರೆ ತೊಳಿಬೇಕು, ತಿಂಡಿ ತಿನ್ನಬೇಕು. ಸೊ ರಜಾ ಇರೋದ್ರಿಂದ ಲೇಸಿ. ಇವತ್ತು ವಾಕಿಂಗು ಹೋಗಿಲ್ಲ, ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡಿದ್ದೀನಿ, ಎದ್ದೇ ಇಲ್ಲ ವಾಕಿಂಗ್ ಹೋಗೋಕ್ಕೂ. ಸೊ ಅವ್ನು ರೊಟ್ಟಿ ತಿಂತಾ ಇದ್ದಾನೆ, ನನ್ನ ಮಗಳು ತಿನ್ನಿಸ್ತಾವಳೆ. ಬನ್ನಿ, ಬೇಗ ಬೇಗ ಕೆಲಸ ಮುಗಿಸೋಣ. ಇವತ್ತೇನು ಅಡುಗೆ ಪ್ರೋಗ್ರಾಮ್ ಅಷ್ಟಿಲ್ಲ, ಬೇಳೆ ಸಾಂಬಾರಿದೆ, ಅದೇ ಅಡ್ಜಸ್ಟ್ ಮಾಡ್ತೀನಿ. ಹಾಗಾಗಿ ಮಾಮೂಲಿ ಡೈಲಿ ರೊಟ್ಟಿ. ಓಕೆ, ಲೈಕ್ ಮಾಡಿ. ಸೊ ಫ್ರೆಂಡ್ಸ್, ಎಲ್ರದ್ದು ಸ್ನಾನ ಆಯಿತು. ನನ್ನ ಮಗನಿಗೂ ಮಾಡಿಸ್ಬಿಟ್ಟೆ, ಇವಳಿಗೂ ತಲೆಗೆ ಸ್ನಾನ ಮಾಡಿಸಿದೆ. ಈಗ ಇವನು ವಾಟರ್ ಬಬಲ್ ಆಡಬೇಕಂತೆ. ನಂದು ಸ್ನಾನ ಆಯಿತು, ಇವಾಗ ಕ್ರೀಮ್ ಹಚ್ಕೋತಾ ಇದ್ದೀನಿ. ಪಾಪ, ಏನು ಸೆಕೆ ಅಂದರೆ ಸ್ನಾನ ಮಾಡಿದ್ರು ಸಮಾಧಾನನೇ ಇರಲ್ಲ. ಇಟ್ಕೊಳ್ಳೆ ಫೋನು.
ಉಲ್ಟಾ ಕಾಣಿಸ್ತಾ ಇದೆಯಾ ನೀನು ಅವ್ನಿಗೆ?
ಇಟ್ಕೋ, ಆಯಿತು. ಸೆಕೆ ಅಂದರೆ ಸೆಕೆ.
ಅಲ್ಲ, ಒಂದು ನಿಮಿಷ, ಮತ್ತೆ ಮಾತಾಡ್ತೀನಿ. ಫ್ರೆಂಡ್ಸ್.
ಮಾಡ್ದಂಗೆ ಇರಲ್ಲ.
ಹಾರಿಜಾಂಟಲ್ ಮಾಡ್ಕೊಳ್ತೀವಿ, ಉಲ್ಟಾ ಇದೆ ಮೊಬೈಲು.
ಸ್ನಾನ ಎಲ್ಲ ಆಯ್ತು, ಇವಾಗ ಕ್ರೀಮು ಪೌಡ್ರ್ ಹಚ್ಕೊಳ್ತಾ ಇದ್ದೀನಿ. ಏನು ಸೆಕೆ ಅಂದರೆ ಸ್ನಾನ ಮಾಡ್ದಂಗೆ ಫೀಲ್ ಆಗಲ್ಲ, ಅಷ್ಟು ಸೆಕೆ ಸೆಕೆ. ಈಚೆ ಬರೋಷ್ಟರಲ್ಲಿ ಮತ್ತೆ ಸೆಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮಿರರ್ ಮುಂದೆ ಹೋಗಿಲ್ಲ, ಫ್ಯಾನಲ್ಲಿ ಫ್ಯಾನ್ ಹತ್ರ ಕುತ್ಕೊಂಡು ಹಚ್ಕೊಳ್ತಾ ಇದ್ದೀನಿ. ಏನೋ ಅದು ಉಜ್ಜಾಡ್ತಾ ಇದೆಯಾ ಟವಲ್ಲು? ಬರುತ್ತೆ ಬರುತ್ತೆ, ಎಲ್ಲ ಬರುತ್ತೆ.
ನನಗಂತೂ ಇಷ್ಟ ಆಗ್ತಿದೆ. ಜಂಪ್ ಮಾಡಿ ಖುಷಿಯಾಗ ಡ್ಯಾನ್ಸ್ ಆಡ್ಬೇಕು ನೈಟ್ ಬಂದಾಗ. ಅಷ್ಟು ಇದಾಗ್ತಿದೆ ನನಗೆ. ಪಕ್ಷಿಗಳೆಲ್ಲ ಆರಾಮಾಗಿ.
ಕ್ಲಿಪ್ ಕೊಡ್ಲಾ? ಕ್ಲಿಪ್ ಎಂತಕ್ಕೆ?
ಅವಲ್ಲ ನಮ್ಮ ಗಾಳಿಗೆ.
ಗಾಡಿ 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 ಗಾಡಿ. ಅದಕ್ಕೆ ನನ್ನ ಮಗಂಗೆ ಭಯ ಆಗ್ಬಿಟ್ಟಿದೆ ಚಿನ್ನಿಮರಿಗೆ.
ಯಾವ್ದೋ ಒಂದು ಕಡೆ ಹೆಂಗೋ ಒಂದು ಆಡೋದು.
ಹೋಗಿ ಆಡೋಗವ, ಏನಾಗಲ್ಲ ಬಂಗಾರಿ, ಬಂಗಾರಿ, ಹೋಗಿ ಆಡೋದು, ಏನಾಗಲ್ಲ. ಸೊ ಫ್ರೆಂಡ್ಸ್, ನೋಡಿ, ನನ್ನ ಮಗಳು ನನಗೆ Reels ಮಾಡಿಕೊಟ್ಟು ನಾಗವಲ್ಲಿ ಆಗಿದ್ದಾಳೆ. ಅವಳು ಗುಚ್ಚಿ ಹಿಡ್ದು. ಇವ್ನು ನೋಡ್ಬಿಡಿ.
ನಂಗೆ ಹುಚ್ಚ ಕೂದಲೇ ಎದ್ದು ನಿಂತ್ಕೊಬಿಟ್ಟೈತೆ, ನಾನು ತಲೆ ಬಿಚ್ಕೊಂಡ್ಬಿಟ್ಟೆ.
ಅಷ್ಟೇ.
ನಾನು ಬೆಳಗ್ಗೆ ಚಂಚಲೇಶ್ವರಿ ಇಟ್ಕೊಂಡು.
ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಕಷ್ಟಪಟ್ಟು ನಾನು ರೆಡಿ ಆಗಿದ್ದೀನಿ. ಇವಳು ನಾಗವಲ್ಲಿ ಥರ ಆಡಿದಾಳೆ. ನಾನು ಏನೋ ಪ್ಲ್ಯಾನ್ ಮಾಡಿಕೊಂಡು ಸ್ಟೆಪ್ಸ್ ಮಾಡ್ತಿರ್ತೀನ, ಇವಳು ಬಂದ್ಬಿಟ್ಟು ಹಂಗೆ ಮಾಡ್ಬೇಡ, ಹಿಂಗೆ ಮಾಡು, ಹಿಂಗೆ ಮಾಡ್ಬೇಡ, ಹಂಗೆ ಮಾಡು ಅಂದ್ಬಿಡ್ತಾಳ. ನನಗೆ ನಾನು ಮಾಡಬೇಕಾಗಿರೋ ಸ್ಟೆಪ್ಸು ಮರ್ತೋಗುತ್ತೆ, ಇವಳು ಹೇಳಿದ ಸ್ಟೆಪ್ಸು ಕನ್ಫ್ಯೂಸ್ ಆಗುತ್ತೆ. ಹೆಂಗೆ ಟಾರ್ಚರ್ ಕೊಟ್ಟು ಇರಿಟೇಟ್ ಮಾಡ್ಕೋಗುತ್ತೆ. ಫಸ್ಟ್ ಆಫ್ ಆಲ್ ಈ ಸೀರೆ ಹಾಕೊಂಡು ಮಾಡೋದೇ ಇರಿಟೇಷನು, ಅದ್ರಲ್ಲಿ ಇವಳ್ದು ಒಂದು ದೊಡ್ಡ ಇರಿಟೇಷನ್.
ನನ್ನ ಕೂದ್ಲಿಗೆ ಆಗಿದೆ, ನನ್ನ ತಲೆ ಹಚ್ಕೊಂಡಿದ್ದೆ ಇವಾಗ ಅಷ್ಟೇ. ಗಾಳಿಗೆ ಏನೋ ನನ್ನ ಕೂದ್ಲಿಗೆ ಆಗ್ಲಿಲ್ವೇನೋ, ನಾಗವಲ್ಲಿ ಆಗ್ಬಿಟ್ಟಿತ್ತು ಹಂಗೆ.
ಹ್ಞೂ, ರಾರಾ ಪ್ರತೀಕ್ಷಾ ರಾರಾ. ಎಕ್ಸಾಮ್ ರಿಸಲ್ಟ್ ಬಂದಾಗ ನಾನು ರಾರಾ ಆಗಿರ್ತೀನಿ ಅವಳಿಗೆ.
ನಾನು ಇವಾಗ
ಕುಣಿತಾವಳೆ, ಕುಣಿಲಿ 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 ಕುಣಿಲಿ.
ಇವತ್ತು ಶನಿವಾರ ಇನ್ನ.
ಹ್ಞೂ, ಇನ್ನು ಶನಿವಾರ. ನೆನ್ನೆನ ಮಧ್ಯಾಹ್ನ ಬಂದವಳು. ಇವತ್ತು ರಜಾ ಕೊಟ್ಟವ್ರೆ, ಏನೂ ಓದಿಲ್ಲ. ನಮ್ಮಲ್ಲಿ ಎರಡು ಹೊಸದು ಪುಳ್ಳೆ ಜವ ಬಂದಿವೆ ನೋಡಿ, ಹೆಂಗ ಆಡ್ತಾ ಇದ್ದಾವೆ ಟವಲ್ಗಳು ಅಂತ. ಟವಲ್ ಒಳಗೆ ಯಾರಿದ್ದಾರೆ ನಂಗಂತೂ ಗೊತ್ತಿಲ್ಲ. ಒಂದು ದೊಡ್ಡದು, ಒಂದು ಚಿಕ್ಕದು, ಎರಡು ಗೋಸ್ಟ್ಗಳಿದ್ದಾವೆ. ಯಾವವು ಗೋಸ್ಟ್ಗಳು? ಎಲ್ಲಿ ಮಕ ತೋರಿಸಿ, ಮಕ ತೋರಿಸಿ, ಗೋಸ್ಟ್ಗಳೇ ಮಕ ತೋರಿಸಿ.
ನಾವೆಲ್ಲ ಹೋಮ್ವರ್ಕ್ ಬರೀತಾ ಇಲ್ಲ, ಸ್ಟಡಿ.
ಪುಟಾಣಿ ಗುಮ್ಮ ಏನ್ ಮಾಡ್ತೈತೆ?
ಅದು ಬರ್ತಿದೆ, ಇದು ಬರೀತಿದೆ.
ಗುಮ್ಮ
ನಾನು ಅಡ್ಡ ಬರ್ತಿದ್ದೀನಿ.
ಗುಮ್ಮ ಮಾಡುವ, ಗುಮ್ಮ ಮಾಡುವ, ಹೆಂಗವ ಮಾಡೋದು ಗುಮ್ಮ ನೋಡಿ.
ಬರ್ತೀನಿ ನೋಡು.
ಹಾಂ, ಅವಳು ಹೋಮ್ವರ್ಕ್ ಬರೀತಾಳೆ ಅಂತ ಇವನು ಹೋಮ್ವರ್ಕ್ ಬರೀತಾನೆ.
ಹೋಮ್ವರ್ಕ್ ಅಲ್ಲ ಇದು.
ಹಾಂ ಹಾಂ, ರಿವಿಷನ್ ರಿವಿಷನ್.
ಎಷ್ಟು ಸತಿ ಹೇಳ್ಬೇಕು?
ನಮ್ಮಲ್ಲಿ ಎರಡು ಗುಮ್ಮಗಳು ಹೋಮ್ವರ್ಕ್ ಬರೀತಾ ಇದ್ದಾವೆ.
ರಿವಿಷನ್ ಅಲ್ಲ, ಮನೆ ರಿವಿಷನ್.
ಪೆನ್ ಬಿದ್ದಾಯ್ತು, ಒಂದು ಗುಮ್ಮ ಈಚೆ ಬಂದ್ಬಿಡ್ತು. ಮುದ್ದು ಗುಮ್ಮ. ಓ ಓ
ಇದನ್ನು ಬುಕ್ ಇತ್ತು ಫುಲ್ಲು.
ಮುದ್ದು ಗುಮ್ಮ ಅದು.
ಎರಡು ಬುಕ್ ಇತ್ತು ಫ್ರೆಂಡ್ಸ್ ಪೂರ್ತಿ.
ಆಂಟಿ ಮೇಲೆ ಇಸ್ಕೊ ಬಂದಿದ್ದು.
ಹಾ, ಆಂಟಿ ಇಸ್ಕೊಂಡ್ಬಂದಿರಲ್ಲ, ಆಂಟಿ ಕೊಟ್ಟಿತ್ತ ಇಸ್ಕೊಂಡ್ಬಂದೆ ಅಷ್ಟೇ. ಇರೋ ಹಾಕೊಡ್ತೀನಿ.
ಹಾಕೊಡು ಚಿನ್ನ, ಗುಮ್ಮ ಹಾಕೊಡು ಚಿನ್ನ ನನಗೆ.
ಇಷ್ಟು ಪೇಜಿಂದ ಇಲ್ಲಿಂದ ಸ್ಟಾರ್ಟ್ ಫ್ರೆಂಡ್ಸ್. ಹಾಕ್ತೀನಿ ಹಾಕ್ತೀನಿ ಇರೋ. ಇಲ್ಲಿ
ಹಾಕೊಟ್ಬಿಡೆ.
ಬಾಯ್. ಆ ಗುಂಬಕ್ ತಲೆ ಕೆಟ್ಟಿದೆ, ಅದಕ್ಕೆ ಹಂಗೆ ಆಡ್ತಿದೆ.
ಏಯ್ ಪಾಪಲೇ, ಹೆಂಗೆಂಗೋ ಹಾಕೊಡ್ತೀಯ ಆ ಮಗುಗೆ. ತೋರ್ಸ್ಕೊಡೋದು ಎಲ್ಲ ಇವಳೆ ಈ ಪಚಿತಿ ಕೆಲಸಗಳನ್ನೆಲ್ಲ. ಆಮೇಲೆ ಹಿಂಗಾಡೋದು.
ಸೊ ಇಲ್ಲಿ ಪೇಜ್ ನಂಬರ್ 1 ಇಂದ ಸ್ಟಾರ್ಟ್.
ಏಯ್ ಗುಮ್ಮ ನೋಡಿ ಹೆಂಗ್ ಬರೀತಾ ಇದೆ. ಏಯ್ ಇನ್ವಿಸಿಬಲ್ಲು.
ಇದು ಏನು SA2 revision practice ಮಾಡಿದ್ದು ಇಲ್ಲಿಂದ
ಹಾಂ ಹಾಂ, ನೀವು ಬಿಡಲ್ಲ, ತಲೆ ತಿಂತಾಳೆ.
ಇಲ್ಲಿ ತನಕ ಇಷ್ಟು ಪೇಜ್, ಇನ್ನು ಉಳಿದಿರೋದು ಶೇಷ್ ಪೇಜು.
ಹ್ಞೂ ಸರಿ ನಮ್ಮ, ಆಯಿತು.
ಕತ್ ಬರ್ದಿದ್ದೀನಿ ಮಾತ್ರ ಈ ವರ್ಷ.
ಇವತ್ತೇನೋ ಸಿಕ್ಕಾಪಟ್ಟೆ ಮಳೆ ಬರಲ್ಲ ಅಂತ ಮೇಲೆ ಬಟ್ಟೆ ಬಿಟ್ಟೆ, ಒಣಗಿರ್ಲಿಲ್ಲ ಇನ್ನು. ನೆನೆದೋಯ್ತು.
Reels ಮಾಡಿದ್ದಲ್ಲ, ಹಾಗಾಗಿ ಕಿವಿಗೆ ಓಲೆ ಹಾಕೊಂಡಿಲ್ಲ, ಹಾಗೆ ಬಿಚ್ಚಿದ್ನಲ್ಲ ಹಂಗೆ.
ನಮ್ಮಮ್ಮ ಆರಾಮಾಗಿ ನೋವನ್ನ ಪಡ್ಕೊ ಕೂತಿದ್ದೀವಿ.
ಹಾಂ, ಆರಾಮಾಗಿದ್ದಾಳೆ ಇವ್ರ ಅಮ್ಮ. ಕೈ ತೆಗಿ ಚಿನ್ನಿ. ಮಾಮಿ ಹೆಂಗೆ ವಾಂತಿ ಮಾಡ್ತಿದ್ದ?
ಮಾಮಿಗೆ, ಅಪ್ಪಗೆ.
ಹಾಂ. ಏ, ಮಾಮಿ ಹೆಂಗ್ ವಾಂತಿ ಮಾಡ್ತಿದ್ದು ತೋರ್ಸು. ಕೈ ತೆಗಿ, ಕೈ ತೆಗೆದ್ಬಿಟ್ಟು ತೋರ್ಸು. ಕೈ ತೆಗಿ ಮಾ, ಕೈ ಕೆಳಗಿಳಿಸು, ತೋರ್ಸು. ಕೈ ತೆಗಿ, ಹಂಗೆ ತೋರ್ಸು. ಹಂಗ
ಉಪ್ಪು ಪದಿಕಿದ್ ನೆಕ್.
ಅಂತ.
ಅದ್ಯಾವ್ದೋ ದುರ್ಗಾ ದೇವ್ರೆ ಹಿಂಗೆ ನನಗೆ ಬಿಟ್ಕೊಂಡೆ ಅಂತ, ಅದಕ್ಕೆ ಮಾಮಿ ವಾಂತಿ ಬರ್ತೈತೆ ಅಂತಿದ್ದ.
ಏನೇನ್ ಮಾತಾಡ್ತಾರೆ ನೋಡ್ರಿ ಮಕ್ಳು.
ಮಾಮಿ ಏನ್ ಮಾಡ್ತಿತ್ತು?
ಮಾಮಿ ಹಿಂಗೆ ಬಾಳೆಲ್ಲ ವಾಂತಿ ಬಿಟ್ಟು ಚಾಟು ಮಾಡಿಸ್ಬಿಟ್ಟು ಹಂಗೆ ಮನೆಗೆ ಹೋಗ್ತು.
<laughs>